ಧ್ವನಿ ಏನಪ್ಪ, ಹುಲಿ ಧ್ವನಿ. ಹಿಂದಿ ದಿವಸಕ್ಕೆ ಪರಿಷ್ಕೃತ ವರದಿ ಜಾರಿಯಾಗಲಿ, ಜಾರಿಯಾಗಲಿ,
ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ.
ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ. ಹಿಂದಿ ಭಾಷೆ ಹಿಂದಿ ಭಾಷೆ ವಿರೋಧಿಸಿ ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ.
ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗಲಿ.
ಆಗಲಿ, ಆಗಲಿ.
ಸರೋಜಿನಿ ಮಹಿಷಿ ವರದಿ ಜಾರಿ ಆಗಲಿ, ಜಾರಿ ಆಗಲಿ.
ಕದಂಬ ಜಾರಿಯಾಗಲಿ.
ಪರಿಷ್ಕೃತ ವರದಿ ಜಾರಿಯಾಗಲಿ. ಕನ್ನಡಿಗರಿಗೆ ಉದ್ಯೋಗ ಸಿಗಲಿ, ಸಿಗಲಿ. ಹಿಂದಿ ದಿವಸಕ್ಕೆ, ಹಿಂದಿ ದಿವಸಕ್ಕೆ, ಹಿಂದಿ ದಿವಸಕ್ಕೆ, ಹಿಂದಿ ದಿವಸಕ್ಕೆ. ಕದಂಬ ಸೈನ್ಯ ಕನ್ನಡ ಹೋರಾಟಕ್ಕೆ, ಕದಂಬ ಸೈನ್ಯ ಕನ್ನಡ ಹೋರಾಟ. ಕನ್ನಡ ಬಂಧುಗಳೇ, ಕದಂಬ ಸೈನ್ಯ ಕನ್ನಡ ಸಂಘಟನೆ ವಿಜಯಪುರದಲ್ಲಿಂದು ಸೆಪ್ಟೆಂಬರ್ ಹದಿನಾಲ್ಕು ಹಿಂದಿ ದಿವಸವನ್ನು ವಿರೋಧ ಮಾಡ್ತಾ ಇದೆ ಮತ್ತು ಹಿಂದಿ ಹೇರಿಕೆಯನ್ನು ಖಂಡಿಸ್ತಾ ಇದೆ. ಬಂಧುಗಳೇ, ಈ ಹಿಂದಿ ಹೇರಿಕೆಗೆ ಮೋದಿ ಕಾಲದಿಂದ ಪ್ರಾರಂಭ ಆಗಲಿಲ್ಲ, ಇದು ನೆಹರು ಕಾಲದಿಂದ ಪ್ರಾರಂಭ ಆಗಿ ಮೋದಿಯವರೆಗೆ ಬಂದಿದೆ. ಈಗ ಕೇಂದ್ರ ಸರ್ಕಾರ ನೀಲಿ ನಕ್ಷೆಯನ್ನು ತಯಾರು ಮಾಡಿ ಎರಡು ಸಾವಿರದ ನಲವತ್ತೇಳದಕ್ಕೆ, ಅಂದರೆ ಸ್ವಾತಂತ್ರ್ಯ ಬಂದ ನೂರು ದಿವಸ ನೂರು ವರ್ಷಕ್ಕೆ ಸಂಪೂರ್ಣವಾಗಿ ಭಾರತವನ್ನು ಹಿಂದಿಮಯ ಮಾಡುವಂಥ ಒಂದು ತಂತ್ರವನ್ನು ಎಳಿತಾ ಇದ್ದಾರೆ. ಅದಕ್ಕೆ ಮೂವತ್ತು ಜನ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಬಂಧುಗಳೇ, ಈಗ ಪ್ರಾದೇಶಿಕ ಪಕ್ಷಗಳು ಒಗ್ಗಟ್ಟಾಗಿ ಪ್ರತಿಭಟಿಸ್ತಾ ಹೋಗ್ಬಿಟ್ರೆ ನಾವು ಈಗಾಗಲೇ ಹಿಂದಿ ಗುಲಾಮರಾಗಿದ್ದೀವಿ, ಸಂಪೂರ್ಣವಾಗಿ ಹಿಂದಿ ಗುಲಾಮರಾಗಿ ಬಾಳಬೇಕಾದಂಥ ಹೀನ ಪರಿಸ್ಥಿತಿ ಬರ್ತದೆ. ಮತ್ತೊಂದು ಬ್ರಿಟಿಷ್ ಆಡಳಿತ ಪ್ರಾರಂಭ ಆಗುವಂಥ ಹುನ್ನಾರ ಇದೆ. ನಾವೇನು ಹಿಂದಿ ಭಾಷೆಗೆ ವಿರೋಧ ಇಲ್ಲ, ಆದರೆ ನಮ್ಮ ತಾಯಿ ಭಾಷೆ ಕನ್ನಡಕ್ಕೆ ಅನ್ಯಾಯ ಮಾಡಿದ್ರೆ, ತುಳಿದ್ರೆ ನಾವು ಪ್ರತಿಭಟಿಸಲೇಬೇಕಾಗುತ್ತೆ. ಭಾಳ ಮುಖ್ಯವಾಗಿ ಇದು ಭಾಳ ಮುಖ್ಯ ಬಂಧುಗಳೇ. ಇಲ್ಲಿ ನಮಗೆ ಹಿಂದಿ ದಿವಸ ಆಗ್ಬೋದು, ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಜಾರಿಗೆ ಬರದೇ ಇರೋದಕ್ಕೆ ಪ್ರಮುಖ ಕಾರಣ ನಮ್ಮ ಕನ್ನಡಿಗರು ಯಾರು ಅಂದರೆ ಅವರು ಎಡ ಮತ್ತು ಬಲ ಪಂಥದ ನಾಯಕರುಗಳು, ಎಡಬಲ ಪಂಥದ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಎಲ್ಲ ರಾಷ್ಟ್ರೀಯ ಪಕ್ಷದ ನಾಯಕರು, ಕಾರ್ಯಕರ್ತರು ಬಹಳ ಪ್ರಮುಖ ಕಾರಣ. ಅವರು ಹಿಂದಿ ದಿವಸದ ಬಗ್ಗೆ ಧ್ವನಿ ಎತ್ತುವುದೇ ಇಲ್ಲ. ಇವರು ಇವರು ಕನ್ನಡಿಗರು, ಕನ್ನಡ ಸರ್ಕಾರ ಇವರು ಸರ್ ಕನ್ನಡಿಗರಿಂದ ಆಯ್ಕೆಯಾಗಿ ಸರ್ಕಾರ ರಚನೆ ಮಾಡಿ ಮಂತ್ರಿ, ಮುಖ್ಯಮಂತ್ರಿ ಪದವಿಯಾದವರು. ಯಾಕೆ ಹಿಂದಿಯನ್ನ ಪ್ರಬಲವಾಗಿ ವಿರೋಧ ಮಾಡ್ತಾ ಇಲ್ಲ? ಬಹಳ ಮುಖ್ಯವಾಗಿ ಎಡಬಲ ಪಂಥಗಳು, ಎಡಬಲ ಪಂಥಗಳ ವಿದ್ಯಾರ್ಥಿ ಸಂಘಟನೆಗಳು, ಎಲ್ಲ ರಾಷ್ಟ್ರೀಯ ಪಕ್ಷದ ನಾಯಕರು, ಕಾರ್ಯಕರ್ತರು ನಮಗೆ ನಿಜವಾಗೂ ಕನ್ನಡಕ್ಕೆ ಇವರೇ ವೈರಿಗಳಾಗಿ ವರ್ತನೆ ಮಾಡ್ತಾರೆ ಅಂತೇಳಿ ಸಮಸ್ತ ಕನ್ನಡಿಗರ ಪರವಾಗಿ ಕದಂಬ ಸೇನೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಇವರು ಕೂಡ ನಿಜವಾಗಿ ಕನ್ನಡಿಗರಾದರೆ ಈ ಹಿಂದಿ ದಿವಸದ ಹಿಂದಿ ಹೇರಿಕೆ ವಿರುದ್ಧ ಹೋರಾಟ ಮಾಡಬೇಕು ಮತ್ತು ಡಾಕ್ಟರ್ ಪರಿಷ್ ಸರೋಜಿನ ಮಹಿಷಿ ಪರಿಷ್ಕೃತ ವರದಿ ಜಾರಿ ಆಗಬೇಕು ಅಂತೇಳಿ ಅವರು ಹೋರಾಟ ಮಾಡಬೇಕು. ಮತ್ತು ವಲಸಿಗರನ್ನ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಆಧಾರ್ ಕಾರ್ಡು ಮತ್ತು ಗುರುತಿನ ಚೀಟಿ ಕೊಡಬಾರ್ದು ಅಂತೇಳಿ ಈ ಮೂರು ಅಂಶಗಳನ್ನ ಕದಂಬ ಸೇನೆ ಇಟ್ಟು ಹೋರಾಟ ಮಾಡ್ತಾ ಇದೆ. ಬಂಧುಗಳೇ,
ಹೋರಾಟಕ್ಕೆ
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಹಿಂದಿ ಹೇರಿಕೆ,
ಧಿಕ್ಕಾರ, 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 ಧಿಕ್ಕಾರ.
ಹಿಂದಿ ಹೇರಿಕೆಗೆ.
ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ.
ಯಾಕಪ್ಪ ಪರಿಚಯ ಆಗ್ಲಿಲ್ಲ ಅಪರ ಜಿಲ್ಲೆ. ಬಂಧುಗಳೇ, ಈ ದಿವಸ ನಮ್ಮ ಬಿಜಾಪುರದ ರಾಜ್ಯ ಉಪಾಧ್ಯಕ್ಷರಾದಂಥ ಸಾ ಎನ್ ಸಿ ಕಾಂಬ್ಳೆ ಅವರು, ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ರಾಜ್ಯ ಕಾರ್ಯದರ್ಶಿಯಾದಂಥ ವಿನಾಯಕ್ ಶೆಂಡೂರವರೇ, ಬಿಜಾಪುರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಇರ್ಫಾನ್ ಬೆಳಗಿಯವರೇ, ಸಂತೋಷ್ ಭಾಸ್ಕರ್ ಅವರೇ ಮತ್ತು ರಾಜ್ಯ ಸಮಿತಿ ಬಂಧುಗಳೇ, ನಮ್ಮ ಬಿಜಾಪುರದ ಹುಲಿ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ. ನಾವು ಮುಖ್ಯಮಂತ್ರಿಗಳಿಗೆ ಹಿಂದಿ ದಿವಸದ ಹೇರಿಕೆಯನ್ನ ವಿರೋಧಿಸಿ ವಲಸಿಗರನ್ನು ತಡೆಗಟ್ಟಲು ಹಾಗೂ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನ ಜಾರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣ ಮಾಹಿತಿಯನ್ನ ನಮ್ಮ ನಾಯಕರ ನಾಯಕತ್ವದಲ್ಲಿ ಇವತ್ತು ಚಳವಳಿ ಮಾಡಿದ್ವಿ. ಇಡೀ ರಾಜ್ಯಾದ್ಯಂತ ಯಾರನ್ನೇ ಸೆಪ್ಟೆಂಬರ್ ಹನ್ನೆರಡು ಮಂಡ್ಯದಲ್ಲಿ ಆ ಚಳವಳಿಯಾಗಿ ಮತ್ತು ಮನವಿಯನ್ನು ಕೊಟ್ಟಿದ್ವಿ ಮತ್ತು ಜಾಗೃತಗೊಳಿಸಿದ್ವಿ ಕನ್ನಡಿಗರನ್ನ. ಇವತ್ತು ಹದಿಮೂರು ಬಿಜಾಪುರ ಜಿಲ್ಲೆ, ಹದಿನಾಲ್ಕು ಬಾಗಲಕೋಟೆ ಜಿಲ್ಲೆ, ಇಪ್ಪತ್ತೊಂದು ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆ ಅನ್ನ ಕ್ರಮವಾಗಿ ಹಮ್ಮಿಕೊಂಡಿದ್ದೀವಿ. ಅನಂತರ ಈ ತಿಂಗಳ ಪೂರ್ತ ರಾಜ್ಯಾದ್ಯಂತ ಸಂಚಾರ ಮಾಡಿ ಎಲ್ಲ ಜಿಲ್ಲಾ ಕೇಂದ್ರಗಳ ಮುಖಾಂತರ ಮನವಿ ಕೊಡುವಂಥ ಒಂದು ಸಂಪ್ರದಾಯವನ್ನು ಬೆಳೆಸಿದ್ದೀವಿ. ಬಂಧುಗಳೇ, ನಿಮ್ಮ ಸಹಕಾರ ಬೇಕು. ನಮ್ಮ ಸಹ ಹೃದಯವಂತರಾದಂಥ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ಕದಂಬ ಸೈನ್ಯದ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಾ ನಮ್ಮ ನಾಯಕರು ಅವರಿಗೆ ಮನವಿ ಕೊಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಬನ್ನಿ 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 ಬಾಪ ನೀನು. ನಾನು ನಿಂತಿಲ್ವಾ? ನೀನು ಕೊಡು, ನೀನು ಕೊಡಬೇಕು.
ಕೇಂದ್ರದ ಹಿಂದಿ ಹೇರಿಕೆ ಎದುರಿಸಿ ಒದಗಿಸಿ ಅಂತ ಏನು ಒತ್ತಾಯಿಸಿ ಮನವಿ ಪತ್ರ ಕೊಟ್ಟಿದ್ರಿ.
ಧನ್ಯವಾದ. ಕದಂಬ ಸೈನ್ಯ ಕನ್ನಡ ಹೋರಾಟಕ್ಕೆ, ಕದಂಬ ಸೈನ್ಯ ಕನ್ನಡ ಹೋರಾಟಕ್ಕೆ.